ನಮಸ್ಕಾರ ಬಾಸು, welcome back. ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಮೋಜಲ್ಲಿ ನೀವು ರೀಲ್ಸ್ನ ಅಪ್ಲೋಡ್ ಮಾಡೋದ್ರಿಂದ ಯಾವ ರೀತಿ ಪ್ರತಿ ತಿಂಗಳು ಒಂದು 15,000ರಿಂದ 20,000 ಈಸಿಯಾಗಿ ಅಮೌಂಟ್ನ ಅರ್ನ್ ಮಾಡ್ಬೋದು. ಸಂಪೂರ್ಣ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ನಿಮಗೋಸ್ಕರ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು 10 ಟಿಪ್ಸ್ನ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದರಲ್ಲಿ ಪ್ರತಿಯೊಂದು ಟಿಪ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಸ್ವಲ್ಪ ಲೆಂದಿ ಆಗಿರೋ ಕಾರಣದಿಂದ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಪ್ರತಿಯೊಂದು ಮಾಹಿತಿನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ ಸ್ನೇಹಿತರೆ, ನೋಡ್ಬೋದು ಅದರಲ್ಲೂ 10ನೇ ಟಿಪ್ಸ್, ಕೊನೆ ಟಿಪ್ಸ್ ಬಂದ್ಬಿಟ್ಟು ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರು ಕೂಡ ಸ್ಕಿಪ್ ಮಾಡಕ್ ಹೋಗಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಅಪ್ಡೇಟ್ ಏನಾದರೂ ಮೋಜಲ್ಲಿ ಬಂದ್ರೆ ತಕ್ಷಣನೇ ವಿಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವೇ ಮೊದಲು ಆ ವಿಡಿಯೋನ ನೋಡ್ಬೋದು. ಸೊ ನೋಡ್ತಾವ್ರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿಲ್ಲ, ಸೊ ನೋಡ್ತಾ ಇರೋರೆಲ್ಲರೂ ಕೂಡ ಲೈಕ್ನ ಮಾಡಿ. ಓಕೆ ಸ್ನೇಹಿತರೆ, ನೋಡ್ಬೋದು ನಿಮಗೋಸ್ಕರ ಸಖತ್ತಾಗಿರುವಂಥ ಒಂದು 10 ಟಿಪ್ಸ್ನ ತಂದಿದ್ದೀನಿ. ಆ 10 ಟಿಪ್ಸ್ನ ನೀವು ಫಾಲೋ ಮಾಡಿದೆ ಆದರೆ ನಿಮ್ಮ ಒಂದು Moj ID ಕೂಡ ತುಂಬಾನೇ ಗ್ರೋ ಆಗುತ್ತೆ, ಮತ್ತೆ ನಿಮ್ಮದು ಎಂಗೇಜ್ಮೆಂಟ್ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ, ನಿಮಗೆ ಅಮೌಂಟ್ ಕೂಡ ಪ್ರತಿ ತಿಂಗಳು ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವಾಗ ಟಿಪ್ ನಂಬರ್ 1 ಬಂದ್ಬಿಟ್ಟು ಮೋಜಲ್ಲಿ ಜಾಸ್ತಿ ಅಮೌಂಟ್ನ ಅರ್ನ್ ಮಾಡ್ಬೇಕಪ್ಪ ಅಂತಂದ್ರೆ ಏನ್ ಮಾಡ್ಬೇಕು? ಓಕೆ ಸ್ನೇಹಿತರೆ, ನೋಡ್ಬೋದು ತುಂಬಾ ಜನ ಏನ್ ಮಾಡ್ತಾರಪ್ಪ ಅಂತಂದ್ರೆ ತುಂಬಾ ಜನ ವಿಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಯಾವ ರೀತಿ ಒಂದು ಅರ್ನಿಂಗ್ ಆಗುತ್ತೆ ಅಂತಾನೆ ಗೊತ್ತಿರಲ್ಲ ತುಂಬಾ ಜನಕ್ಕೆ. ಹಾಗೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತಾರೆ, ಬಿಡ್ತಾ ಇರ್ತಾರೆ. ಕೆಲವೊಂದು ದಿನ ಅಪ್ಲೋಡ್ ಮಾಡ್ತಾರೆ, ಮತ್ತು ಮಾರನೇ ದಿನ ಬಿಡ್ತಾರೆ, ಹಾಗೆ ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡ್ತಾರೆ. ಈ ತರ ಎಲ್ಲ ಅಂದ್ರೆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತಾ ಇರಲ್ಲ. ಆ ರೀತಿ ಮಾಡೋದ್ರಿಂದ ನಿಮ್ಗೆ ಅಮೌಂಟ್ ಯಾವುದೇ ಕಾರಣಕ್ಕೂ Moj ಅವರು ಕೊಡಲ್ಲ ಸ್ನೇಹಿತರೆ. ಓಕೆ, ಮೋಜಿಂದ ನಿಮ್ಗೆ ಅಮೌಂಟ್ ಏನಾದ್ರು ಬರ್ಬೇಕಪ್ಪ ಅಂತಂದ್ರೆ ಕನ್ಸಿಸ್ಟೆನ್ಸಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ಪ್ರತಿದಿನ ರೆಗ್ಯುಲರ್ ಆಗಿ ವಿಡಿಯೋಸ್ನ ನೀವು ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ನಿಮ್ಮ ಒಂದು ಪ್ರೊಫೈಲ್ಗೆ ಅಮೌಂಟ್ ಬರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ಟಿಪ್ ನಂಬರ್ 2 ಬಂದ್ಬಿಟ್ಟು ನೋಡ್ಬೋದು, ಯಾಕೆ ನಿಮ್ ವಿಡಿಯೋ ವೈರಲ್ ಆಗ್ತಾ ಇಲ್ಲ ಮತ್ತೆ ವಿಡಿಯೋ ವೈರಲ್ ಆಗ್ಬೇಕಪ್ಪ ಅಂತಂದ್ರೆ ಏನ್ ಮಾಡ್ಬೇಕು? ಓಕೆ, ನೀವು ನೋಡ್ಬೋದು ಸ್ನೇಹಿತರೆ, ವಿಡಿಯೋನ ಯಾಕೆ ವೈರಲ್ ಆಗಲ್ಲಪ್ಪ ಅಂತಂದ್ರೆ ನೀವು ಮಾಡೋ ವಿಡಿಯೋ ಸ್ವಲ್ಪ ಹೈ ಕ್ವಾಲಿಟಿ ಅಂದ್ರೆ HD ಕ್ವಾಲಿಟಿಯಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಅಂದ್ರೆ ಒಂದು ಯಾವ ರೀತಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ವಿಡಿಯೋ ಕ್ಲಾರಿಟಿ ಆಗಿರ್ಬೇಕು. ಅಂದ್ರೆ ಇವಾಗ ಸ್ವಲ್ಪ ಕತ್ಲಾಗಿರುತ್ತೆ ಅಂತ ಪ್ಲೇಸಲ್ಲಿ ವಿಡಿಯೋಸ್ನ ಮಾಡಿದ್ರೆ ಯಾವುದೇ ಕಾರಣಕ್ಕೂ ವಿಡಿಯೋ ವೈರಲ್ ಆಗಲ್ಲ. ಮತ್ತೆ ಜಾಸ್ತಿ ಟ್ರೆಂಡಿಂಗ್ ವಿಡಿಯೋಸ್ನ ಮಾಡಬೇಕು. ಟ್ರೆಂಡಿಂಗ್ ವಿಡಿಯೋ ಮಾಡೋದ್ರಿಂದ ನಿಮ್ಮ ವಿಡಿಯೋ ಕೂಡ ಬೂಸ್ಟ್ ಆಗುತ್ತೆ. ಅಂದ್ರೆ ವಿಡಿಯೋ ಟ್ರೆಂಡಿಂಗ್ ವಿಡಿಯೋ ಮಾಡಿದ್ರೆ Moj ಅವರೇ ನಿಮ್ಮ ವಿಡಿಯೋಸ್ನ ಬೂಸ್ಟ್ ಮಾಡ್ತಾರೆ, ಅಂದ್ರೆ ವೈರಲ್ ಮಾಡ್ತಾರೆ. ಸೊ ಜಾಸ್ತಿ ಆದಷ್ಟು ಟ್ರೆಂಡಿಂಗ್ ವಿಡಿಯೋಸ್ನ ಅಪ್ಲೋಡ್ ಮಾಡಿ ಸ್ನೇಹಿತರೆ. ಓಕೆ, ಇನ್ನು ಟಿಪ್ ನಂಬರ್ 3 ಬಂದ್ಬಿಟ್ಟು MFC select ಆದ್ಮೇಲೆ ಅಮೌಂಟ್ ಯಾವಾಗ ಬರುತ್ತೆ, ಯಾವ ಟೈಮ್ಗೆ ಬರುತ್ತೆ? ಓಕೆ, ನೋಡ್ಬೋದು ನಿಮಗೆ MFC select ಆಗ್ಬೇಕಪ್ಪ ಅಂತಂದ್ರೆ ನೀವು ರೆಗ್ಯುಲರ್ ಆಗಿ ಏನು ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀರ, ನೀವು ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಿದ ಮೇಲೆ ಮಿನಿಮಮ್ ಇಲ್ಲಾಂದ್ರೆ ಒಂದು 15ರಿಂದ 20 ದಿನ ಕಂಟಿನ್ಯೂಸ್ ಆಗಿ MFC select ಆಗ್ಬೇಕಪ್ಪ ಅಂದ್ರೆ ನೀವು ಕಂಟಿನ್ಯೂಸ್ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಯಾವ ಟೈಮ್ಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು? ತುಂಬಾ ಜನಕ್ಕೆ ಒಂದು ಟೆನ್ಷನ್ ಇರುತ್ತೆ, ಅಂದ್ರೆ ವಿಡಿಯೋಸ್ನೇ ವೈರಲ್ ಆಗ್ತಾ ಇರಲ್ಲ. ಅಂದ್ರೆ ನಾವು ವಿಡಿಯೋ ಅಂದ್ರೆ ಯಾವುದೇ ಒಂದು ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಅದಕ್ಕೆ ಜಾಸ್ತಿ ವ್ಯೂಸ್ ಬರ್ತಿರಲ್ಲ. 100, 200, 300 ಇದೇ ತರ ವ್ಯೂಸ್ ಬರ್ತಾ ಇರುತ್ತೆ. ಜಾಸ್ತಿ ಅಂದ್ರೆ 2 ಲಕ್ಷ, 3 ಲಕ್ಷ, 10 ಲಕ್ಷ ಈ ರೀತಿ ವ್ಯೂಸ್ ಬರ್ಬೇಕಪ್ಪ ಅಂತಂದ್ರೆ ಏನ್ ಮಾಡ್ಬೇಕು, ಯಾವ ಟೈಮ್ಗೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ಬೇಕು ಅಂತ ತುಂಬಾ ಜನನೇ ಒಂದು ಕನ್ಫ್ಯೂಸ್ ಅಲ್ಲಿ ಇರ್ತೀರಾ. ಓಕೆ, ನೋಡ್ಬೋದು ಬೆಸ್ಟ್ ಟೈಮಿಂಗ್ ಯಾವ್ದಪ್ಪ ಅಂತಂದ್ರೆ ಮಾರ್ನಿಂಗ್ 7:30ರಿಂದ 9 ಗಂಟೆ ಒಳಗೆ ನೀವು ಅಂದ್ರೆ ಮುಂಜಾನೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ಲೇಬೇಕು ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಎಲ್ಲರೂ ಆ ಟೈಮಲ್ಲಿ ಫ್ರೀ ಇರ್ತಾರೆ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಮೊಬೈಲ್ನ ಕಾಮನ್ ಆಗಿ ಯೂಸ್ ಮಾಡ್ತಾನೆ ಇರ್ತಾರೆ. ಆ ಟೈಮಲ್ಲಿ ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಿಮ್ ಜಾಸ್ತಿ ವ್ಯೂಸ್ ಅಂದ್ರೆ ತುಂಬಾ ಜನಕ್ಕೆ ರೀಚ್ ಆಗುತ್ತೆ, ಮತ್ತೆ ವ್ಯೂಸ್ ಕೂಡ ಚೆನ್ನಾಗಿ ಬರುತ್ತೆ, ಮತ್ತೆ ಎಂಗೇಜ್ಮೆಂಟ್ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಸಂಜೆ ಬಂದ್ಬಿಟ್ಟು ಅಂದ್ರೆ ಸಂಜೆ ಸಾಯಂಕಾಲ ಯಾವ ಟೈಮ್ಗೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ಬೇಕಪ್ಪ ಅಂತಂದ್ರೆ 5 ಗಂಟೆಯಿಂದ 6:30 ಒಳಗಡೆನೆ ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಯಾಕಪ್ಪ ಅಂತಂದ್ರೆ ತುಂಬಾ ಜನ ಆ ಟೈಮಲ್ಲಿ ಫ್ರೀ ಆಗಿ ಕೂತಿರ್ತಾರೆ, ಕಟ್ಟೆ ಮೇಲೆ ಮನೆ ಮುಂದೆ ಎಲ್ಲ ಕಾಮನ್ ಆಗಿ ಕೂತಿರ್ತಾರೆ. ಮತ್ತೆ ಜಾಬ್ಗೆ ಹೋದವರೆಲ್ಲ ಕೂಡ ಮನೆಗೆ ಬಂದಿರ್ತಾರೆ. ಕಾಮನ್ ಆಗಿ ತುಂಬಾ ಬೋರ್ ಆಗಿರುತ್ತೆ, ಅಂದ್ರೆ ಸ್ಕ್ರಾಲ್ ಮಾಡ್ತಾ ಇರ್ತಾರೆ ವಿಡಿಯೋಸ್. ಆ ಟೈಮಲ್ಲಿ ನಿಮ್ ವಿಡಿಯೋ ಅವ್ರ ಪ್ರೊಫೈಲ್ ಅಲ್ಲಿ ಕೂಡ ಬರೋ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಸಾಯಂಕಾಲ 5:30ರಿಂದ 6, 6:30ವರೆಗೆ ಆ ಸಮಯದಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ, ನಿಮ್ಮ ವಿಡಿಯೋ ಈಸಿಯಾಗಿ ವೈರಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಓಕೆ, ನೋಡ್ಬೋದು ನೀವು. ಇನ್ನು ನಾಲ್ಕನೇ ಟಿಪ್ಸ್ ಬಂದ್ಬಿಟ್ಟು ಪ್ರತಿದಿನ ನೀವು ಎಷ್ಟು ವಿಡಿಯೋ ಅಪ್ಲೋಡ್ ಮಾಡಬೇಕು. ಓಕೆ, ನೋಡ್ಬೋದು ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಬ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಇವತ್ತು ಒಂದು ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾರೆ, ನಾಳೆ ಬಂದ್ಬಿಟ್ಟು 2-3 ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾರೆ, ನೆಕ್ಸ್ಟ್ ಡೇ ಬಂದ್ಬಿಟ್ಟು ಅವ್ರು ವಿಡಿಯೋಸ್ನ ಅಪ್ಲೋಡ್ ಮಾಡಲ್ಲ, ಮತ್ತೆ ಒಂದ್ 2 ದಿನ ಗ್ಯಾಪ್ ಮಾಡ್ತಾರೆ, ನಂತರ ಮತ್ತೆ ಒಂದು ವಿಡಿಯೋ 2 ವಿಡಿಯೋ ಈ ತರ ಅಪ್ಲೋಡ್ ಮಾಡ್ತಾರೆ. ಆ ರೀತಿ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ಪ್ರೊಫೈಲ್ ಡೌನ್ ಆಗಿಬಿಡುತ್ತೆ, ಅಂದ್ರೆ ಯಾವುದೇ ರೀತಿ ವ್ಯೂಸ್ ಕೂಡ ಬರಲ್ಲ. ಒಂದಿನ 2 ದಿನ ವ್ಯೂಸ್ ಚೆನ್ನಾಗಿ ಬರ್ಬೋದು, ನೆಕ್ಸ್ಟ್ ಮಾರನೇ ದಿನ ನಿಮಗೆ ನಿಮ್ಮ ಪ್ರೊಫೈಲಲ್ಲಿ ನೀವು ಏನು ವಿಡಿಯೋಸ್ನ ಅಪ್ಲೋಡ್ ಮಾಡಿರ್ತೀರ ಅದಕ್ಕೆ ವ್ಯೂಸೇ ಬರಲ್ಲ ಸ್ನೇಹಿತರೆ. ಅದಕ್ಕೆ ನೀವು ಏನ್ ಮಾಡಬೇಕಪ್ಪ ಅಂತಂದ್ರೆ ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು. ನೀವು ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನೀವು ಎಷ್ಟು ವಿಡಿಯೋ ಅಪ್ಲೋಡ್ ಮಾಡಬೇಕಪ್ಪ ಅಂತಂದ್ರೆ ಪ್ರತಿದಿನ ನೀವು 2 ವಿಡಿಯೋ, 2ರಿಂದ ಹಬ್ಬಬ್ಬ ಅಂದ್ರೆ 3 ವಿಡಿಯೋಸ್ನ ಮಾತ್ರ ನೀವು ಅಪ್ಲೋಡ್ ಮಾಡಬೇಕು. ಕೆಲವೊಬ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಒಂದಿನ 2-3 ವಿಡಿಯೋ ಅಪ್ಲೋಡ್ ಮಾಡ್ತಾರೆ, ನೆಕ್ಸ್ಟ್ ಮಾರನೇ ದಿನ ಕಂಟಿನ್ಯೂ 7-8 ವಿಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತಾರೆ. ಆ ಟೈಮ್ ಆ ತರ ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ID ಬೂಸ್ಟ್ ಆಗಲ್ಲ, ಮತ್ತೆ ಅಮೌಂಟ್ ಕೂಡ ಬರಲ್ಲ ನಿಮ್ಗೆ. ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಮಾರ್ನಿಂಗ್ ಒಂದು ವಿಡಿಯೋ, ಸಾಯಂಕಾಲ ಒಂದು ವಿಡಿಯೋ, ನಿಮ್ಗೆ ಏನಾದ್ರು ಟೈಮ್ ಸಿಕ್ಕರೆ ಮಧ್ಯಾಹ್ನ ಒಂದು ವಿಡಿಯೋ, ಅಂದ್ರೆ ಎಕ್ಸ್ಟ್ರಾ ಯಾವಾಗಾದ್ರೂ ವಿಡಿಯೋ ಶೂಟಿಂಗ್ನ ಮಾಡ್ತಿರ್ಬೇಕಾದ್ರೆ ಒಂದ್ 2-3 ವಿಡಿಯೋನ ಎಕ್ಸ್ಟ್ರಾ ಶೂಟ್ ಮಾಡ್ಕೊಂಡು ಟೈಮ್ನ ವಿಡಿಯೋನ ಮಾಡ್ಕೊಂಡು ಇಟ್ಕೊಂಡ್ರಿ. ಮಧ್ಯಾಹ್ನ ಟೈಮಲ್ಲಿ ಕೂಡ ನೀವು 1ರಿಂದ 2 ಗಂಟೆ 3 ಗಂಟೆ ಈ ಸಮಯದಲ್ಲಿ ಕೂಡ ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ತುಂಬಾನೇ ವ್ಯೂಸ್ ಬರುತ್ತೆ. ಮತ್ತೆ ಪ್ರತಿದಿನ ನೀವು ಆದಷ್ಟು 2ರಿಂದ 3 ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಓಕೆ, ಇನ್ನು ನೋಡ್ಬೋದು ಐದನೇ ಟಿಪ್ಸ್ ಬಂದ್ಬಿಟ್ಟು MFC select ಆಗೋಕೆ ಫಾಲೋವರ್ಸ್ ಎಷ್ಟು ಇರಬೇಕು. ಓಕೆ, ನೋಡ್ಬೋದು ಇದು ಕೂಡ ಒಂದು ಟಿಪ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರೆ ತುಂಬಾ ಜನ ನನಗೆ ಕಮೆಂಟ್ ಕೂಡ ಮಾಡ್ತಾ ಇರ್ತಾರೆ, ಬ್ರೋ ನನ್ನ ಅಕೌಂಟ್ ಅಲ್ಲಿ 15,000 ಜನ ಫಾಲೋವರ್ಸ್ ಇದ್ದಾರೆ, ಬಟ್ ನಂದು MFCನೇ ಸೆಲೆಕ್ಟ್ ಆಗ್ತಾ ಇಲ್ಲ. ಇನ್ನೊಬ್ರು ಮೆಸೇಜ್ ಮಾಡ್ತಾರೆ, ಬ್ರೋ ನನ್ನ ಅಕೌಂಟ್ ಅಲ್ಲಿ 2 ಲಕ್ಷ 3 ಲಕ್ಷ ಫಾಲೋವರ್ಸ್ ಇದ್ದಾರೆ, ಆದ್ರೂ ನಂದು ಯಾಕೋ MFC select ಆಗ್ತಾ ಇಲ್ಲ, ಈ ತರ ಎಲ್ಲ ಕಮೆಂಟ್ ನ ಮಾಡ್ತಾ ಇರ್ತಾರೆ. MFC select ಅಂದ್ರೆ MFC select ಹೆಂಗ್ ಮಾಡ್ಕೋತಾರೆ? ಓಕೆ, ಯಾವ ಕಾರಣಕ್ಕೆ ನಿಮ್ದು MFC select ಆಗುತ್ತಪ್ಪ ಅಂತಂದ್ರೆ ನಿಮ್ಮ ಪ್ರೊಫೈಲ್ ಅಲ್ಲಿ ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಬೇಕು, ಮತ್ತೆ ವಿಡಿಯೋಸ್ ನಿಮ್ದೇ ಆಗಿರ್ಬೇಕು. ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಬೇರೆಯವ್ರ ವಿಡಿಯೋಸ್ನ ಡೌನ್ಲೋಡ್ ಮಾಡ್ಕೊಂಡು ಮೋಜಲ್ಲಿ ಬಂದು ಅಪ್ಲೋಡ್ ನ ಮಾಡ್ತಿರ್ತಾರೆ. ಆ ರೀತಿ ಮಾಡೋದ್ರಿಂದ ನಿಮ್ದು MFC select ಆಗಲ್ಲ. ಬೈ ಚಾನ್ಸ್ ಸೆಲೆಕ್ಟ್ ಆದ್ರೂ ಕೂಡ ಅಮೌಂಟ್ ಬರಲ್ಲ ಸ್ನೇಹಿತರೆ. ಪ್ರೊಫೈಲ್ ಅಲ್ಲಿ MFC select, Moj for creator select, program select ಅಂತ ಈ ತರ ತೋರಿಸ್ತಿರುತ್ತೆ, ಬಟ್ ನಿಮ್ಗೆ ಅಮೌಂಟ್ ಕೂಡ ಬರಲ್ಲ ಸ್ನೇಹಿತರೆ. ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ದೇ ಸ್ವಂತ ಆಗಿರೋಂಥ ವಿಡಿಯೋಸ್ನ ಅಪ್ಲೋಡ್ ಮಾಡಿ, ಅರ್ನಿಂಗ್ ಕೂಡ ಚೆನ್ನಾಗಿ ಆಗುತ್ತೆ, ಮತ್ತೆ ಅಮೌಂಟ್ ಕೂಡ ರೆಗ್ಯುಲರ್ ಆಗಿ ಬರುತ್ತೆ ಸ್ನೇಹಿತರೆ. Moj ಬ್ಲೂಟಿಕ್ ಪರ್ಚೇಸ್ ಮಾಡಿದ್ರೆ ಜಾಸ್ತಿ ಹಣ ಬರುತ್ತಾ? ಓಕೆ, ಇದು ಕೂಡ ತುಂಬಾ ಜನ ಒಂದು ಅಂದ್ರೆ ಜಾಸ್ತಿ ಥಿಂಕ್ ಮಾಡೋ ಟಾಪಿಕ್ ಸ್ನೇಹಿತರೆ. ಓಕೆ, ಏನಪ್ಪಾ ಅಂತಂದ್ರೆ ತುಂಬಾ ಜನ Moj ಬ್ಲೂಟಿಕ್ ನ ಪರ್ಚೇಸ್ ಮಾಡ್ತಿರ್ತಾರೆ. ಅಂದ್ರೆ 200, 500 ಈ ತರ ಕೊಟ್ಟು ಬ್ಲೂಟಿಕ್ ನ ಪರ್ಚೇಸ್ ಮಾಡ್ತಿರ್ತಾರೆ. ಅದರಿಂದ ಏನು ಬೆನಿಫಿಟ್ ಇಲ್ಲ. ಬೆನಿಫಿಟ್ ಏನಪ್ಪಾ ಅಂತಂದ್ರೆ ನಿಮ್ಮ ಪ್ರೊಫೈಲ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಮಾತ್ರ ಬರಲ್ಲ, ಅದೊಂದೇ ಬೆನಿಫಿಟ್, ಮತ್ತೆ ಏನೂ ಇಲ್ಲ. ಇದು ಯಾರೋ ತಪ್ಪನ್ನ ಮಾಡಕ್ ಹೋಗಬೇಡಿ. ಯಾಕಪ್ಪ ಅಂತಂದ್ರೆ Moj blue tick purchase ಮಾಡೋದ್ರಿಂದ ಅಂದ್ರೆ ನಿಮ್ಗೆ ಬರೋ ಮಿಂಟ್ಸೆ ಕಡಿಮೆ ಬರ್ತಾ ಇರುತ್ತೆ. ಅದರಲ್ಲಿ Moj ಬ್ಲೂಟಿಕ್ಗೆ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಅರ್ನಿಂಗ್ ಆಗಲ್ಲ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಏನ್ ಮಾಡಿ, ಅಡ್ವರ್ಟೈಸ್ಮೆಂಟ್ ಬರುತ್ತೆ ಜಾಸ್ತಿ. ಯಾವಾಗ ಬರುತ್ತೆ? ನೀವು ರೀಲ್ಸ್ನ ನೋಡ್ತಾ ಇದ್ರೆ ಮಾತ್ರ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ನೀವು ಹೋಗೋದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಮತ್ತೆ ಬ್ಯಾಕ್ ಬಂದ್ರೆ ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಬರಲ್ಲ. ಸೊ Moj blue tick purchase ಮಾಡೋ ಸಲುವಾಗಿ ನಿಮ್ಮ ಮಿಂಟ್ಸ್ನ ಅಂದ್ರೆ ನಿಮ್ಮ ಅಮೌಂಟ್ನ ಕಳ್ಕೊಳಕ್ ಹೋಗಬೇಡಿ ಯಾರು ಕೂಡ. ಅಂದ್ರೆ ನನ್ನ ಸಜೆಷನ್ ಏನಪ್ಪಾ ಅಂತಂದ್ರೆ ಬ್ಲೂಟಿಕ್ನೇ ಪರ್ಚೇಸ್ ಮಾಡ್ಕೊಳಕ್ ಹೋಗಬೇಡಿ ಸ್ನೇಹಿತರೆ, ಅದು ಅವಶ್ಯಕತೆನೇ ಇಲ್ಲ. ಮೋಜಿಂದ ನಮ್ಮ ವಿಡಿಯೋ ಜಾಸ್ತಿ ವೈರಲ್ ಆಟೋಮೆಟಿಕ್ ನಾವು ಚೆನ್ನಾಗಿ ಮಾಡಿದ್ರೆ ಕಂಟೆಂಟ್ ಕೂಡ ಕರೆಕ್ಟ್ ಆಗಿರೋ ಕಂಟೆಂಟ್ನ ನಾವು ಅಪ್ಲೋಡ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಮ್ಮ ವಿಡಿಯೋ ವೈರಲ್ ಆಗುತ್ತೆ, ನಮಗೆ ಬ್ಲೂಟಿಕ್ ಅವಶ್ಯಕತೆನೇ ಇರಲ್ಲ. ಓಕೆ, ನೀವು ನೋಡ್ಬೋದು. ಇನ್ನು ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಈಗ ಸ್ಟೆಪ್ ನಂಬರ್ 9 ನೋಡ್ಬೋದು ಸ್ನೇಹಿತರೆ, ಇನ್ಸ್ಟಾಗ್ರಾಮಲ್ಲಿ ಕೊಡೋ ಹಾಗೆ ಮೋಜಲ್ಲಿ ಪ್ರಮೋಷನ್ ಕೊಡೋದಿಲ್ವಾ? ಓಕೆ ಸ್ನೇಹಿತರೆ, ಇದು ಕೂಡ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಪ್ಪ ಅಂತಂದ್ರೆ ಇವಾಗ ನೋಡ್ಬೋದು ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಕೆಲವೊಬ್ರು ಪ್ರೊಫೈಲಲ್ಲಿ 10,000 15,000 ಜನ ಫಾಲೋವರ್ಸ್ ಇದ್ರೆ ಅವ್ರು ಯಾವ್ಯಾವ್ದೋ ಗೇಮಿಂಗ್ ಪ್ರಮೋಷನ್ ಆಗಿರ್ಬೋದು, ಇಲ್ಲ ಆಸ್ಟ್ರಾಲಜಿ ಅಂದ್ರೆ ಜ್ಯೋತಿಷ ಅವ್ರ ಇವ್ರ ಪ್ರಮೋಷನ್, ಮತ್ತೆ ಹೇರ್ ಆಯಿಲು, ಮತ್ತೆ ಕ್ರೀಮು, ಈ ತರ ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರಮೋಷನ್ ಮಾಡ್ತಾ ಇರ್ತಾರೆ. ಬಟ್ ಮೋಜಲ್ಲಿ ಪ್ರೊಫೈಲ್ ಅಲ್ಲಿ 2 ಲಕ್ಷ, 3 ಲಕ್ಷ, 10 ಲಕ್ಷ ಈ ತರ ಫಾಲೋವರ್ಸ್ ಇದ್ರು ಯಾರು ಕೂಡ ಪ್ರಮೋಷನ್ ಮಾಡಲ್ಲ. ಯಾಕಂದ್ರೆ ಮೋಜಲ್ಲಿ ಪ್ರಮೋಷನ್ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಪ್ರೊಫೈಲ್ ಅಲ್ಲಿ 3 ಮಿಲಿಯನ್ಕಿಂತ ಫಾಲೋವರ್ಸ್ ಜಾಸ್ತಿ ಆಗ್ಬೇಕು. 3 ಮಿಲಿಯನ್ ಫಾಲೋವರ್ಸ್ ಕಂಪ್ಲೀಟ್ ಆದ್ರೆ ಮಾತ್ರ ನಿಮ್ಮ ಒಂದು ಪ್ರೊಫೈಲ್ಗೆ ಅಂದ್ರೆ ಪ್ರಮೋಷನ್ ಕೊಡ್ತಾರೆ Moj ಕಡೆಯಿಂದ. ಓಕೆ ಸ್ನೇಹಿತರೆ, ಇನ್ನು ಲಾಸ್ಟ್ ಸೀಕ್ರೆಟ್ ಟಿಪ್ಸ್ ಅಂತ ಹೇಳ್ತಾ ಒಂದು ಲಾಸ್ಟ್ ಕೊನೆಯದಾಗಿ ಒಂದು ನಾನು ಸೀಕ್ರೆಟ್ ಆಗಿರುವಂತ ಟಿಪ್ಸ್ ನ ಹೇಳ್ತೀನಿ ಅಂತ ಹೇಳಿದ್ದೆ. ಏನಪ್ಪಾ ಅಂತಂದ್ರೆ ಯಾವುದೇ ಕಾರಣಕ್ಕೂ ಅಂದ್ರೆ ವಿಡಿಯೋಸ್ನ ಮಾಡ್ತಾ ಇದ್ರಪ್ಪ ಅಂತಂದ್ರೆ ನಂಬಿಕೆನ ಕಳ್ಕೊಳಕ್ ಹೋಗ್ಬೇಡಿ. ಅಂದ್ರೆ ಒಂದ್ ತಿಂಗಳು ವಿಡಿಯೋಸ್ನ ಮಾಡಿರ್ತೀರ, ಅಮೌಂಟೇ ಬರ್ತಾ ಇಲ್ಲ ಅಂತ ಹೇಳಿ ನೆಗ್ಲೆಕ್ಟ್ ಮಾಡ್ಕೊಂಡು ವಿಡಿಯೋಸ್ನ ಸ್ಟಾಪ್ ಮಾಡಕ್ ಹೋಗ್ಬೇಡಿ. ಅಂದ್ರೆ ನೀವು ಎಷ್ಟು ತಾಳ್ಮೆಯಿಂದ ವೇಟ್ ಮಾಡ್ತಾ ಇರ್ತೀರಾ ಅಷ್ಟು ನಿಮಗೆ ಅಂದ್ರೆ ಮುಂದೆ ಅಮೌಂಟ್ ಬರುತ್ತೆ ಫ್ಯೂಚರ್ ಅಲ್ಲಿ. ನೀವು ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ರೆ ಅಮೌಂಟ್ ಕಂಟಿನ್ಯೂ ಆಗಿ ಬಂದೇ ಬರುತ್ತೆ ಸ್ನೇಹಿತರೆ. ನೀವು ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಮಾತ್ರ ನಿಮಗೆ ಅಮೌಂಟ್ ಬರುತ್ತೆ. ಮತ್ತೆ ಯಾರು ಡಿಮೋಟಿವೇಟ್ ಆಗಕ್ ಹೋಗಬೇಡಿ, ಪೇಷನ್ಸ್ನ ಕಳ್ಕೊಳಕ್ ಹೋಗಬೇಡಿ. ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಿ, ಆಟೋಮೆಟಿಕ್ ಅಮೌಂಟ್ ಬರುತ್ತೆ ಅಂತಾನೆ ಹೇಳ್ತೀನಿ ಸ್ನೇಹಿತರೆ. ಓಕೆ, ಇನ್ನೇನಾದ್ರೂ ಮಾಹಿತಿ ಬೇಕು ಅಂದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.